Welcome to Ankush Technical. ಇವತ್ತಿನ video K S R T C ನೌಕರರ ಸಂಘಟನೆಗಳ ಒಗ್ಗಟ್ಟಿಲ್ಲದ ಹೋರಾಟ ಗೆಲ್ಲಲ್ಲ. ಇದು ನಿಗಮ ನೌಕರರ ಕತೆ. ಸ್ನೇಹಿತರೆ, ನಾವೆಲ್ಲ ಪ್ರತಿ ಮುಂಜಾವು ಜನಸೇವೆಗೆ ನಿಲ್ಲುವ ಸಾರಿಗೆ ನೌಕರರು. ಆದರೆ ನಮ್ಮ ಪರವಾಗಿ ನಿಲ್ಲಬೇಕಾದ ಸರ್ಕಾರವೇ ನಮ್ಮ ಬೇಡಿಕೆಗಳಿಗೆ ಕಿವಿಗೊಡುತ್ತಿಲ್ಲ. ನಮ್ಮ ಹಿಂದಿನ ಹೋರಾಟದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಮುಂದೆ ಬಂದಾಗ ಸರ್ಕಾರ ಮುತುವರ್ಜಿ ವಹಿಸಿ ಮಾತುಕತೆ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತಿತ್ತು. ಆದರೆ ಈಗ ಹಾಗೆ ಆಗ್ತಾ ಇಲ್ಲ. ಒಂದು ಬದಿಯಲ್ಲಿ ಒಟ್ಟು ನಾಲ್ಕು ವರ್ಷಗಳ ಬೇಡಿಕೆ ಪಟ್ಟಿ, ಇನ್ನೊಂದು ಬದಿಯಲ್ಲಿ ಸರಿಸಮಾನ ವೇತನ. ಇಬ್ಬುಗಿಯ ಬೇಡಿಕೆಗಳ ಬಗ್ಗೆ ಸರ್ಕಾರ ಮೌನವಾಗಿ ಕುಂಟು ಬಿದ್ದಿದೆ. ಸರ್ಕಾರ don't care ಅನ್ನುತ್ತದೆ ಮತ್ತು ಯಾವುದೇ ಸ್ಪಂದನವಿಲ್ಲ. ಒಮ್ಮೆ ಹತ್ತು ಬೆರಳುಗಳು ಒಂದಾಗಿ ಶ್ರಮ ಪಡುತ್ತಿದ್ದರೆ ಬೇರೆ ಬೇರೆ ಕಡೆ ಕೆಲಸಗಳು ಪೂರ್ಣವಾಗಿ ಆಗುವುದಿಲ್ಲ. ನಂತರ ಹತ್ತು ಬೆರಳುಗಳು ಒಗ್ಗಟ್ಟಾಗಿ ಮುಟ್ಟಿಯಾಗಿ ಕೆಲಸ ಮಾಡಿದಾಗ ಶಕ್ತಿ ಹೆಚ್ಚಾಯಿತು. ಅದು ಕೆಲಸ ಮಾಡುವ ಕೈ ಕೈ ಆಯಿತು. ನಾವು ಸಹ ಬೆರಳುಗಳ ಅಲ್ಲವೇ? ನಮ್ಮ ನೌಕರನೊಬ್ಬನ ದುಡ್ಡು, ಆರೋಗ್ಯ, ಸಮಯ ಎಲ್ಲವೂ ಬಲಿಯಾಗಿ ಹೋಗುತ್ತಿದೆ. ಏಕೆಂದರೆ ನಾವು ಒಟ್ಟಾಗಿ ಮಾತಾಡುತ್ತಿಲ್ಲ, ಒಟ್ಟಾಗಿ ನಿಲ್ಲುತ್ತಿಲ್ಲ. ಈ ದಿನದಿಂದಲೇ ಒಗ್ಗಟ್ಟಾಗಿ ಒಂದೇ ಧ್ವನಿಯಲ್ಲಿ ನಮ್ಮ ಹಕ್ಕು ಕೇಳಬೇಕಾಗಿದೆ. ಈ ಬಾರಿ ಹೋರಾಟಕ್ಕೆ ಒಗ್ಗಟ್ಟಿನ ಬಲ ತರುವರು ನೀವು, ನಾವು. ನೀವು ಸುಮ್ಮನಿದ್ರೆ ನಾಳೆ ನಿಮಗೆ ಪ್ರಶ್ನೆ ಕೇಳಲಾಗುತ್ತದೆ. ಆದ್ದರಿಂದಲೇ ಹಿಂದೆ ಒಗ್ಗಟ್ಟು ತೋರಿಸಿ ಹಕ್ಕು ಗಳಿಸಿ ನಾವು ಒಂದು ಸರ್ಕಾರಕ್ಕೆ ತೋರಿಸಲೇಬೇಕು. ಈಗ ನಮ್ಮ ಮೂರು ರೀತಿಯ ಸೈನಿಕರು ಕೂಡಿ ಪಾಕಿಸ್ತಾನ ವಿರುದ್ಧ ಯುದ್ಧ ಮಾಡಿಲ್ಲವೇ? ಜಯ ಸಿಕ್ ಸಿಕ್ಕಿಲ್ಲವೇ? ಒಂದು ಸಣ್ಣ ಕತೆ ಇದೆ, ಒಂದು ಕಲ್ಲಿನ ಪಟ್ಟ. ಒಮ್ಮೆ ಒಂದು ಕಲ್ಲಿನ ಊರಿನಲ್ಲಿ ನೂರಾರು ಕಾರ್ಮಿಕರು ಕೆಲಸ ಮಾಡುತ್ತಿದ್ದರು. ಪ್ರತಿಯೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ಕಲ್ಲು ತಂದು ಕಟ್ಟಡ ಕಟ್ಟುತ್ತಿದ್ದರು. ಒಬ್ಬ ಸೈನಿಕ ಅಲ್ಲಿ ದಾರ್ಯಾಗ ಹಾದು ಹೋಗುವಾಗ ಮೊದಲು ಕಾರ್ಮಿಕನಿಗೆ ಕೇಳಿದ, ನೀನು ಏನು ಮಾಡ್ತಿದ್ದೀಯಾ? ಅವನು ಕೋಪದಿಂದ ಉತ್ತರಿಸಿದ, ಏನೋ ಕಲ್ಲು ಹೊತ್ತು ತರ್ತಾ ಇನ್ನೇನೋ ಬೆನ್ನು ಮುರಿಯೋ ಕೆಲಸ ಇದು ಅಂದ.
ಆಮೇಲೆ ಎರಡನೇ ವ್ಯಕ್ತಿಗೆ ಕೇಳಿದ, ನೀನು? ಅವನು ಹೇಳಿದ, ನಾನು ನನ್ನ ಕುಟುಂಬಕ್ಕೆ ಊಟ ನೀಡಲು ದುಡಿಯುತ್ತಿದ್ದೇನೆ ಅಂತ. ಮೂರನೇ ವ್ಯಕ್ತಿ ಕೇಳಿದಾಗ ಅವನು ಅಹಂಭಾವದಿಂದ ಉತ್ತರಿಸಿದ, ನಾನು ಒಂದು ಅದ್ಭುತವಾದ ದೇವಾಲಯ ಕಟ್ಟುತ್ತಿದ್ದೇನೆ ಅಂತ. ಆದರೆ ಹಿಂದೆ ಗುಟ್ಟೇನಪ್ಪ ಅಂದ್ರೆ, ಈ ಮೂರು ಜನರ ಕೆಲಸ ಒಂದೇ ಇದ್ರೂ ಅವರ ದೃಷ್ಟಿಕೋನ, ಅವರ ಉತ್ಸಾಹ, ಒಂದು ಒಗ್ಗಟ್ಟಿನಲ್ಲಿ ಕೆಲಸ ಮಾಡುವ ಶಕ್ತಿ ಬೇರೆಯಾಗಿತ್ತು. ಮೊದಲಿಬ್ಬರು ಒಂಟಿಯಾಗಿ ದುಡಿದಾಗ ಮೂರನೇ ವ್ಯಕ್ತಿ ಇತರರನ್ನು ಕೂಡಿ ಸೇರಿಸಿ ಒಂದು ಸಂಘಟಿತ ಶಕ್ತಿ ಮಾಡಿದ. ಕೊನೆಗೆ ಅವನ ತಂಡವೇ ಮೊದಲು ದೇವಾಲಯ ಆಯಿತು. ಒಂಟಿಯಾಗಿ ದನಿ ಎತ್ತಿದ್ರೆ ಸರ್ಕಾರ ಕೇಳಲ್ಲ. ಆದರೆ ಸಾವಿರ ಜನ ಒಂದೇ ಧ್ವನಿಯಲ್ಲಿ ನಾವು ನ್ಯಾಯ ಬೇಕು ಅಂದರೆ, ನಮಗೆ ನ್ಯಾಯ ಬೇಕು ಅಂತಂದರೆ ಆ ಧ್ವನಿಗೆ ತಲೆ ಬಾಗಿಸುತ್ತದೆ. ಒಗ್ಗಟ್ಟು ಇಲ್ಲದೆ ನಮ್ಮ ಹಕ್ಕು ಸಿಗುವುದಿಲ್ಲ. ಹತ್ತು ಧ್ವನಿಗಳು ಸೇರಿದಾಗ ನಮ್ಮ ಧ್ವನಿ ಬಹಳ ಗಟ್ಟಿಯಾಗುತ್ತದೆ. ಈ ವಿಡಿಯೋನ ನೀವು ಶೇರ್ ಮಾಡಿ, ಪ್ರತಿಯೊಬ್ಬ ನೌಕರರು ತಲುಪಲಿ. ಒಗ್ಗಟ್ಟಿನ ಶಕ್ತಿಯ ಕನಸಿಗೆ ಒಂದು ಮೊಟ್ಟ ಮೊದಲ ಹೆಜ್ಜೆ ಇಳಿಯಿರಿ. ಎಲ್ಲರ ಸರಕ ಸಹಕಾರವೇ ಜೀವನ ಆದೀತು. ಅದು ಇನ್ನೊಬ್ಬರ ಬಾಳು ಹಸಿನವಾದೀತು. ಅದರ ಆಶೀರ್ವಾದ ಆ ಜನರ ಪಾಡ ಆದೀತು. ನನ್ನ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.